ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶೇಷವಾದಂಥ ಸಂಚಿಕೆ ನೋಡ್ತಾ ಇದ್ದೀರಿ Gnana Sampada ವಾಹಿನಿಯಲ್ಲಿ. ನಾನು ನಿಮ್ಮ Srinivas Guruji. ಏನು ವಿಶೇಷ ಅಂತ ಅಂದಾಗ ನೋಡಿ, ಜುಲೈ ತಿಂಗಳು ಬಂದಾಗ Ashada Masa ಅಂತ ಬರುತ್ತೆ. ಈ Ashada ಮಾಸವನ್ನು ನಾವು ಆಡಿ ಮಾಸ ಅನ್ನುವಂತಹ ವಾಕ್ಯವನ್ನು ಸಹ ನಾವು ಹೇಳ್ತೇವೆ. ಈ Ashada ಮಾಸದಲ್ಲಿ ಜುಲೈ ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಯಾಕೆಂದರೆ ಈ ಮಾಸಕ್ಕೆ ಶುಭ ಲಗ್ನಗಳಾಗಲಿ ಶುಭ ಮಾಸದ ಯಾವುದೇ ದಿನಗಳು ನಿಮಗೆ ಸಿಗೋದಿಲ್ಲ. ಶ್ರಾವಣ ಮಾಸ ಬರುವವರೆಗೂ ಸಹ Ashada ಮಾಸವನ್ನು ನಾವು ಮುಂದೂಡಬೇಕಾಗ್ತದೆ. ಈ Ashada ಮಾಸದಲ್ಲಿ ಒಂದು ಪ್ರಗತಿ ಮತ್ತು ಲಾಭ ಅಂತ ಏನಂತಂದರೆ, ಪ್ರತಿ Ashada ಮಾಸದಲ್ಲಿ ಶುಕ್ರವಾರ ಅತ್ಯಂತ ಪ್ರಶಸ್ತವಾಗಿರುವಂಥ ದಿನ. ಪ್ರತಿ ಶುಕ್ರವಾರ ಶುಕ್ರವಾರ Ashada ಮಾಸದಲ್ಲಿ ಯಾರು Mahalakshmi ಉಪಾಸನೆಯನ್ನು ವಿಶೇಷವಾಗಿ ಮಾಡ್ತಾರೋ, Mahalakshmi ಗೆ ಯಾರು ಬೆಲ್ಲದ ಆರತಿಗಳನ್ನು ಮಾಡ್ತಾರೋ ಅಂಥವರಿಗೆ ಉತ್ತಮವಾದಂಥ ಲಾಭದಾಯಕ. ಏನಕ್ಕೆ ಅಂತ ಅಂದರೆ, ಎಲ್ಲಿ ಹಣಕಾಸಿನ ಗೊಂದಲಗಳಿಂದ ಕೂಡಿರುವಂಥ ಜನಗಳು, ಹಣಕಾಸಿನ ಮೋಸವಾಗಿರುವಂಥ ಜನಗಳು, ಹಣಕಾಸು ಬರಬೇಕು ಅಂತ ನಿರೀಕ್ಷೆ ಮಾಡುವಂಥ ಜನಗಳು, ಹಣಕಾಸಿನ ಕಷ್ಟಗಳಿಂದ ವಿಮುಕ್ತರಾಗಬೇಕು ಅನ್ನುವಂತಹ ಆಲೋಚನೆ ಮಾಡುವಂಥ ಜನಗಳು Ashada ಮಾಸದಲ್ಲಿ ವಿಶೇಷವಾಗಿ Mahalakshmi ಉಪಾಸನೆ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುವಂಥ ಒಂದು ರೀತಿಯಾದಂತಹ ದಿನ. ಅದರಲ್ಲೂ ನಾನು ಹೇಳುವಂಥದ್ದು, ಇದು ಸುಮಾರು ಗ್ರಹಗತಿಗಳನ್ನು ಮಾಸ ಭವಿಷ್ಯಗಳನ್ನು ನೋಡಿರ್ತೀರಲ್ವ, ಯಾರ್ಯಾರಿಗೆ ಹಣಕಾಸಿನ ಗೊಂದಲ, ಹಣಕಾಸಿನ ಸಮಸ್ಯೆ, ಪ್ರಾಬ್ಲಮ್ಸ್ಗಳು ಗೊತ್ತಾಗಿರುತ್ತೋ ಅಂಥವರು ಆಡಿ ಶುಕ್ರವಾರ, ಪ್ರತಿ ಶುಕ್ರವಾರ ಶುಕ್ರವಾರ Ashada ಮಾಸದಲ್ಲಿ ಬೆಳಗ್ಗೆಯಾಗಲಿ ಸಾಯಂಕಾಲವಾಗಲಿ Mahalakshmi ಉಪಾಸನೆ, Mahalakshmi ಗೆ ಅರ್ಚನೆಯನ್ನು, ಒಂದು ಆರತಿಯನ್ನು, ಪೂಜೆ ಪುನಸ್ಕಾರಾದಿಗಳನ್ನು, ಏನಾದರೂ ಒಂದು ಅಷ್ಟೋತ್ತರವನ್ನು, ಸಹಸ್ರನಾಮಾರ್ಚನೆಯನ್ನು ನಿಮ್ಮ ಕೈಲಿ ಏನು ಸಾಧ್ಯವಾಗುತ್ತೆ ಪ್ರತಿ ಶುಕ್ರವಾರ ಶುಕ್ರವಾರ Ashada ಮಾಸದಲ್ಲಿ ನೀವು ಮಾಡಿ Mahalakshmi ಉಪಾಸನೆಯನ್ನು ಮಾಡಿದ್ರೆ ನಿಮಗೆ ಹಣಕಾಸಿನ ದಾರಿದ್ರ್ಯತೆ ನಿಮಗೆ ದೂರವಾಗುತ್ತೆ, ಹಣಕಾಸಿನ ಪ್ರಗತಿ ನಿಮಗೆ ಸಿಗುತ್ತೆ. Mahalakshmi Ashada ಮಾಸದಲ್ಲಿ ಅತ್ಯಂತ ವರದಾಯಕವನ್ನು ತಂದುಕೊಡುವಂತಹ ದಿನಗಳಲ್ಲಿ ಕೂಡಿರ್ತಾಳೆ. Mahalakshmi ಅನುಗ್ರಹ ಪ್ರಾಪ್ತಿಯಾಗಬೇಕು, Mahalakshmi ಅನುಗ್ರಹವನ್ನು ನಾವು ಪಡ್ಕೊಳ್ಬೇಕು ಅಂತ ಅಂದರೆ Ashada ಮಾಸದಲ್ಲಿ ಬರುವಂಥ 4 ವಾರಗಳು ಸಿಗುತ್ತೆ. 4 ವಾರವೂ ಸಹ Mahalakshmi ಉಪಾಸನೆಯನ್ನು ಮಾಡಿ ಶ್ರಾವಣ ಮಾಸದಲ್ಲಿ 5ನೇ ವಾರವೋ 6ನೇ ವಾರವೋ ನಿಮಗೆ ವರಮಹಾಲಕ್ಷ್ಮಿ ಬರುತ್ತೆ. ಅಲ್ಲಿವರೆಗೂ ನೀವು ಅದನ್ನು ಮುಂದೂಡಿ ಪೂಜೆ ಮಾಡ್ಕೊಂಡು ಬನ್ನಿ. Ashada ಮಾಸದಲ್ಲಿ ಆರಂಭಗೊಂಡಂತಹ ಪ್ರತಿ ಶುಕ್ರವಾರದ ಪೂಜೆ ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿ ಹಬ್ಬದವರೆಗೂ ಸಹ ನಿಮಗೆ ಅದು ನಿಮಗೆ ಒಂದು ವಾರ ವಾರವೂ ಸಹ ವ್ರತದ ಪೂಜೆಯ ರೀತಿಯಲ್ಲಿ ಸಿಗುತ್ತೆ. ನೀವು ಎಲ್ಲಿ ಅಂತ್ಯವನ್ನು ಮಾಡಬೇಕು ಪೂಜೆಯನ್ನು ಅಂತ ಅಂದಾಗ ಶ್ರಾವಣ ಮಾಸದಲ್ಲಿ ಬರುವಂತಹ ಶುಕ್ರವಾರ, ಅದು ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಆ ವ್ರತವನ್ನು ನೀವು ಸಮಾಪ್ತಿ ಮಾಡಿಸ್ಕೊಳ್ಳಿ. 6 ವಾರಗಳು ಸಿಗುತ್ತೆ. 6 ಅನ್ನುವಂಥದ್ದು ಶುಕ್ರನ ಸಂಖ್ಯೆ. ಶುಕ್ರ ಅಂತಂದರೆ ಲಕ್ಷ್ಮಿಯ ಅಧಿಪತಿ. ಲಕ್ಷ್ಮಿಯ ಅನುಗ್ರಹಕ್ಕೆ ಪ್ರಾಪ್ತವಾಗಬೇಕು ಅಂತ ಅಂದರೆ, ಲಕ್ಷ್ಮಿ ಅನುಗ್ರಹ ಸಿಗಬೇಕು ಅಂದರೆ 6 ಸಂಖ್ಯೆಗಳನ್ನೇ ನಾವು ಉಪಯೋಗಿಸ್ಕೊಳ್ಬೇಕು. 6 ಸಂಖ್ಯೆ ಅಂತಂದರೆ ಶುಕ್ರನ ಸಂಖ್ಯೆ. 6 ವಾರಗಳು ಮಾಡೋದ್ರಿಂದ ನಿಮಗೆ ಶುಕ್ರ ಮತ್ತು Mahalakshmi ಅನುಗ್ರಹ ನಿಮಗೆ ಪ್ರಾಪ್ತವಾಗುತ್ತೆ. ಇದು ಆಷಾಢ ಮಾಸದಲ್ಲಿ ಬರುವಂಥ ದೊಡ್ಡ ಮಟ್ಟದ ಒಂದು ನಮಗೆಲ್ಲರಿಗೂ ಸಹ ಸಂಕಷ್ಟಗಳಿಂದ ದೂರ ಮಾಡುವಂತಹ ದಿನಗಳನ್ನು ತಂದುಕೊಡುವಂಥದ್ದೇ ಆಡಿ ಶುಕ್ರವಾರದ, ಆಷಾಢ ಶುಕ್ರವಾರದ ಮಹಾಲಕ್ಷ್ಮಿಯ ವ್ರತ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.